ಕ್ರಿಸ್ಟಿನಾ ಫಿಶರ್ ಅಂತಕ್ಕಂಥವ್ರು ಒಬ್ಬರು ಅಮೇರಿಕದ ಮಹಿಳೆ. ಇವರು ಇತ್ತೀಚೆಗೆ ಭಾರತಕ್ಕೆ ಬಂದಿರ್ತಾರೆ. ಇವರು ದೆಹಲಿಯಲ್ಲಿ ಸ್ವಲ್ಪ ಟೈಮ್ ವಾಸ ಕೂಡ ಇರ್ತಾರೆ. ಇವರು ಇತ್ತೀಚೆಗೆ ಇನ್ಸ್ಟಾಗ್ರಾಮದಲ್ಲಿ ಒಂದು ವಿಡಿಯೋನ ಶೇರ್ ಮಾಡಿದ್ದಾರೆ. ಆ ವಿಡಿಯೋದಲ್ಲಿ ಏನಿತ್ತು ಅಂದರೆ, ಭಾರತದಲ್ಲಿನ ಕೆಲವೊಂದು ದಿನನಿತ್ಯದ ಅಭ್ಯಾಸಗಳು ಅಮೇರಿಕನ್ನರಿಗೆ ಆಗ್ಬರೋದಿಲ್ಲ, ಇದನ್ನು ಅಮೇರಿಕದವರು ಮಾಡೋದಿಲ್ಲ ಅಂತ. ಅದರಲ್ಲಿ ಒಟ್ಟಿಗೆ ಆರು ಭಾರತದ ದಿನನಿತ್ಯದ ಅಭ್ಯಾಸಗಳನ್ನು ಇವರು ಪೋಸ್ಟ್ ಮಾಡಿದ್ದಾರೆ. ಇವರು ಪೋಸ್ಟ್ ಮಾಡಿರ್ತಕ್ಕಂಥ ವಿಡಿಯೋ ತುಂಬಾ ವೈರಲ್ ಆಗಿದೆ, ಲಕ್ಷಾಂತರ ವ್ಯೂಸ್ ಕೂಡ ಬಂದಿದೆ. ತುಂಬ ಜನ ಕಾಮೆಂಟ್ ಕೂಡ ಮಾಡಿದ್ದಾರೆ. ಕೆಲವೊಂದಷ್ಟು ಜನ ಭಾರತೀಯ ಸಂಪ್ರದಾಯವನ್ನು ಗೌರವಿಸಿದ್ದಾರೆ, ಕೆಲವೊಂದಷ್ಟು ಜನ ಭಾರತೀಯ ಸಂಪ್ರದಾಯವನ್ನು ಟೀಕೆ ಕೂಡ ಮಾಡಿದ್ದಾರೆ. ಮೊದಲನೇದಾಗಿ ನೋಡೋದಾದರೆ ಟಾಯ್ಲೆಟ್ ಪೇಪರ್. ಅಮೇರಿಕದಲ್ಲಿ ಟಾಯ್ಲೆಟ್ ಪೇಪರ್ ಇಲ್ದಲೆ ಇವರು ಟಾಯ್ಲೆಟ್ಗೆ ಹೋಗೋದಿಲ್ಲ. ಯಾಕಂದರೆ ಅಷ್ಟೊಂದು ಟಾಯ್ಲೆಟ್ ಪೇಪರ್ಗೆ ಅಡಿಕ್ಟ್ ಆಗಿದ್ದಾರೆ ಅಮೇರಿಕನ್ನರು. ಇವರು ಬೇರೆ ಯಾವುದೇ ರೀತಿಯ ಪೇಪರ್ಗಳನ್ನು ಕೂಡ ಯೂಸ್ ಮಾಡೋದಿಲ್ಲ. ಜೆಟ್ ಸ್ಪ್ರೇ ಕೂಡ ಇವರು ಯೂಸ್ ಮಾಡೋಲ್ಲ, ಅಂದರೆ ನೀರು ಕೂಡ ಇವರು ಯೂಸ್ ಮಾಡೋದಿಲ್ಲ, ಯಾವ ಕಾರಣಕ್ಕೂ ನೀರನ್ನ ಯೂಸ್ ಮಾಡೋದಿಲ್ಲ. ಆದರೆ ಇಂಡಿಯಾದಲ್ಲಿ ನೀರನ್ನೇ ಯಥೇಚ್ಛವಾಗಿ ಬಳಸೋದು ನಾವು. ಯಾಕಂದರೆ ನಮಗೆ ತಿಕವುರಿ ಸ್ವಲ್ಪ ಜಾಸ್ತಿ ಇರುತ್ತೆ, ಆ ತಿಕವುರಿ ಸ್ವಲ್ಪ ಕಡಿಮೆ ಆಗಲಿ ಅಂತ ನೀರನ್ನೇ ನಾವು ಬಳಸ್ತೀವಿ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ನಾವು ಹೇಳ್ತೀವಲ್ಲ, ಅವನಿಗೆ ತಿಕವುರಿ ಜಾಸ್ತಿ ಮಾರ್ರೆ ಅಂತೇಳಿ, ಆ ತಿಕವುರಿ ಕಡಿಮೆ ಆಗೋಕ್ಕೆ ನಾವು ಯೂಸ್ ಮಾಡ್ತೀವಿ. ಅಮೇರಿಕ ಅಮೇರಿಕನ್ನರಿಗೆ ತಿಕವುರಿ ಇಲ್ಲ ಅಂತ ಕಾಣುತ್ತೆ, ಹಂಗಾಗಿ ಅವರು ನೀರನ್ನ ಬಳಸೋದಿಲ್ಲ. ಇನ್ನು ಇನ್ನೊಂದು ಅವರು ಏನು ಹೇಳಿದ್ದಾರೆ ಅಂದರೆ, ಎರಡನೇದು ಅಭ್ಯಾಸ ಏನಂದರೆ, ಈ ಚಪ್ಪಲಿನ ಒಬ್ಬರಿಂದ ಒಬ್ಬರಿಗೆ ಅವರು ಶೇರ್ ಮಾಡ್ಕೊಳ್ಳಲ್ಲ ಅಂತೆ. ಅಂದರೆ ಒಬ್ಬರು ಚಪ್ಪಲಿ ಒಬ್ಬರು ಹಾಕ್ಕೊಳ್ಳಲ್ಲ ಅಂತೆ. ಆದರೆ ನಮ್ಮಲ್ಲಿ ಆ ಥರ ಇಲ್ಲ. ಒಂದು ಚಪ್ಪಲಿ ಇದ್ದರೆ ಮನೆ ಮಂದಿ ಎಲ್ಲ ಬಳಸ್ತೀವಿ. ಅಪ್ಪ, ಅಮ್ಮ, ಅಣ್ಣ, ತಮ್ಮ, ತಂಗಿ, ಅಕ್ಕ, ಭಾವ, ನೆಂಟ, ಟೋಟಲಿ ಆ ಚಪ್ಪಲಿನ ಹರಿದು ಚಿಂದಿ ಚಿತ್ರಾನ್ನ ಮಾಡೋ ತನಕ ನಾವು ಆ ಚಪ್ಪಲಿನ ಬಿಡೋದಿಲ್ಲ. ಇನ್ನು ಚಪ್ಪಲಿಗಳ ಬಗ್ಗೆ ಮಾತಾಡ್ತಾ ಹೋದರೆ ತುಂಬ ಆಗುತ್ತೆ. ಈ ದೇವಸ್ಥಾನಗಳಲ್ಲಿ ನಾವು ಚಪ್ಪಲಿಗಳನ್ನ ಬಿಟ್ಟರೆ ಚಪ್ಪಲಿಗಳೇ ಮಾಯ ಆಗಿರ್ತವೆ. ಚಪ್ಪಲಿಗಳಿಗಾಗಿ ದೊಡ್ಡ ದೊಡ್ಡ ಜಗಳ ಕೂಡ ನಡೆದಿದ್ದು ಇದೆ. ಇಲ್ಲಿ ಏನಂದರೆ, ನಮ್ಮ ಮನೆಯಲ್ಲೇ ಒಂದು ನಡೆದಿರ್ತಕ್ಕಂಥ ಘಟನೆ. ನಮ್ಮ ಮನೆ ಪೂಜೆಗೆ ಭಟ್ರು ಬಂದಿದ್ದರು. ಅವ್ರ ಚಪ್ಪಲಿನೇ ನಮ್ಮದು ನೆಂಟರುಗಳು ಹಾಕ್ಕೊಂಡು ಹೋಗ್ಬಿಟ್ಟಿದ್ರು. ಲಾಸ್ಟಿಗೆ ಭಟ್ರು ಬರಿಗಾಲಲ್ಲೇ ನಡ್ಕೊಂಡು ಹೋದರು. ಈ ಥರ ಆಗ್ತಾ ಇರುತ್ತೆ. ಆದರೆ ಇಲ್ಲಿ ಕ್ರಿಸ್ಟೇನಾ ಫಿಶರ್ ಇದ್ದಾರಲ್ಲ, ಅವ್ರದ್ದು ಏನೋ ಪುಣ್ಯಕ್ಕೆ ಚಪ್ಪಲಿನ ಯಾರು ಕದ್ದು ತಗೊಂಡೋಗಿಲ್ಲ, ಇಲ್ಲಾಂದರೆ ಅವರು ಅದನ್ನು ಇನ್ಸ್ಟಾಗ್ರಾಮಲ್ಲಿ ಹಾಕೋರು. ನಂತರ ಬಂದರೆ ಮೂರನೇದಾಗಿ ಅವರು ಹೇಳಿ ಶೇರ್ ಮಾಡಿರೋದು ಆಹಾರ ಶೇರಿಂಗ್ ಅಂತೇಳಿ. ಅಂದರೆ ಫುಡ್ಡನ್ನ ಇವರು ಬೇರೆಯವ್ರ ಜೊತೆ ಹಂಚ್ಕೊಳ್ಳಲ್ಲಂತೆ. ಈಗ ಏನೋ ಒಂದು ಹೋಟ್ಲಿಗೆ ಹೋಗ್ತಾರೆ, ಒಂದು ಏನೋ ಫುಡ್ ಆರ್ಡ್ರ್ ಮಾಡ್ತಾರೆ, ಫುಡ್ ಬರುತ್ತೆ, ಅವ್ರ ಜೊತೆ ಇದ್ದವ್ರಿಗೆ ಇದನ್ನು ಹಂಚ್ಕೊಳ್ಳಲ್ಲಂತೆ ಅವರು, ಅವರು ಒಬ್ಬರೇ ತಿಂತಾರಂತೆ. ಭಾರತ ದೇಶದಲ್ಲಿ ಹಂಗಿಲ್ಲ. ಈಗ ಸ್ನೇಹಿತರು ಒಟ್ಟಿಗೆ ಊಟ ಕೂತ್ಕೊಂಡ್ರೆ ಒಬ್ಬರು ತಟ್ಟೆಯಿಂದ ಒಬ್ಬರು ಕದ್ದೇ ತಿಂದು ಖಾಲಿ ಮಾಡಿರ್ತಾರೆ. ಇಲ್ಲಿ ಎರಬರಿ ತಿನ್ನೋದು, ಅದು ಇದು ಇಂಥ ಇಲ್ಲ, ಅವನ ತಟ್ಟೆ ಇವನ ತಟ್ಟೆ ಅಂತ ಏನೂ ಇಲ್ಲ. ಈ ಥರ ಅಮೇರಿಕದಲ್ಲಿ ತಿನ್ನಲ್ಲಂತೆ ಅವರು. ನಮ್ಮಲ್ಲಿ ತಿನ್ನೋದೇ ಒಂದು ದೊಡ್ಡ ಒಂದು ಖುಷೀಲಿ ತಿಂತಾರೆ ಎಷ್ಟೋ ಜನ. ಈ ಥರ ನಡೀತದೆ. ನೆಕ್ಸ್ಟ್ ಬಂದರೆ ಇವರು ಹೇಳಿರೋದು ಕೈಗಳಿಂದ ಇಂಡಿಯನ್ಸು ಊಟ ಮಾಡ್ತಾರೆ ಅಂತ. ಇವರು ಕೈಗಳಿಂದ ಊಟ ಮಾಡಲ್ಲ ಅಮೇರಿಕನ್ರು. ಇವರು ಏನು ಮಾಡ್ತಾರೆ, ಸ್ಪೂನು ಅಥವಾ ಫೋರ್ಕು ಸ್ಪೂನ್ ಅಂತ ಬರುತ್ತೆ ಈ ಥರದ್ದು, ಅಥವಾ ಬೇರೆ ಬೇರೆ ಥರದ್ದು ಏನೇನೋ ಮುಳ್ಳುಗಳನ್ನ ಯೂಸ್ ಮಾಡಿಕೊಂಡು ಇವರು ತಿಂಡಿ ಊಟಗಳನ್ನ ಮಾಡ್ತಾರೆ. ಆದರೆ ನಮ್ಮಲ್ಲಿ ಆ ಥರ ಇಲ್ಲ. ಇವರೇನು ಹೇಳ್ತಾರೆ ಅಂದರೆ ಕಕ್ಕಸ್ ಕೂಡ ಅದೇ ಕೈಯಲ್ಲಿ ಮುಟ್ಟಿ ತೊಳಿತಾರೆ, ಪ್ಲಸ್ ಊಟ ಕೂಡ ಅದೇ ಕೈಯಲ್ಲಿ ಮಾಡ್ತಾರೆ ಅಂತ. ಆದರೆ ನಾವು ತೊಳ್ಕೊಳ್ತೀವಿ, ಹಂಗೆ ತಿನ್ನಲ್ಲ. ಇನ್ನೊಂದು ಏನಂದರೆ ಇವ್ರ ಸ್ಪೂನ್ಗಳನ್ನ ಬೇರೆಯವರು ನಕ್ಕಿರೋ ಚಾನ್ಸಸ್ಗಳು ಇರ್ತವೆ. ಆದರೆ ನಮ್ಮ ಕೈನ ನಾವೇ ನಕ್ಬೇಕು ಬಿಟ್ಟರೆ ಬೇರೆಯವ್ರು ಯಾರು ನಕ್ಕಿರಲ್ಲ. ಎಲ್ಲೋ ನಾಯಿಗಳು ನಕ್ಕಿರ್ಬೋದು ನಮ್ಮ ಕೈನ, ಇಲ್ಲ ಅಂತ ಹೇಳಲ್ಲ, ಅದು ಆಮೇಲೆ ತೊಳ್ಕೊಂಡಿರ್ತೀವಿ ನಾವು ಈ ಥರ. ಇನ್ನೊಂದು ಏನಂದರೆ ಆಹಾರ ನಾವು ಮುಟ್ಟಿ ನೋಡೋದ್ರಿಂದ ಆಹಾರ ತಿನ್ನೋಕ್ಕೆ ಯೋಗ್ಯವಾಗಿದೆಯೋ ಅಥವಾ ಇಲ್ಲವೋ ಅನ್ನೋದು ನಮಗೆ ಗೊತ್ತಾಗುತ್ತೆ. ಏನೋ ಇರಲಿ, ಮುಂದಕ್ಕೆ ಹೋಗೋಣ. ಇನ್ನು ಇವ್ರು ಹೇಳಿರೋದು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಮಕ್ಕಳಿಗೆ ಕಾರಲ್ಲಿ ಕೂತ್ ಕೂತಿರ್ಬೇಕಾದ್ರೆ ಸೀಟ್ ಬೆಲ್ಟ್ ಹಾಕಿ ಕೂರಿಸ್ತಾರಂತೆ ಇವ್ರ ಮಕ್ಕಳಿಗೆ. ಆದರೆ ನಮ್ಮಲ್ಲಿ ಆ ಥರ ಇಲ್ಲ. ಆ ಥರ ಇದ್ದರೆ ಒಳ್ಳೆಯದು, ಆದರೆ ನಮ್ಮಲ್ಲಿ ಆ ಥರ ಇಲ್ಲ. ಯಾಕಂದರೆ ಅಪ್ಪದಿರೇ ಸೀಟ್ ಬೆಲ್ಟನ್ನ ಯೂಸ್ ಮಾಡೋದಿಲ್ಲ, ಇನ್ನು ಮಕ್ಕಳೆಲ್ಲಿ ಯೂಸ್ ಮಾಡ್ತವೆ. ಅಲ್ಲೆಲ್ಲಾದರೂ ಸೀಟ್ ಬೆಲ್ಟ್ ಹಾಕಿದ್ರೂ ಮಕ್ಕಳು ಆ ಸೀಟ್ ಬೆಲ್ಟನ್ನ ಹರಿದು ವಾಪಸ್ ಬಂದರು ಬಂದರು ಹೇಳೋಕ್ಕಾಗಲ್ಲ. ಯಾಕಂದರೆ ಯಥಾ ರಾಜ ತಥಾ ಪ್ರಜಾ ಅಂತ ಇದೆ. ಹಾಗಾಗಿ ಅಪ್ಪದಿರೇ ಯೂಸ್ ಮಾಡಲ್ಲ, ಇನ್ನು ಮಕ್ಕಳೆಲ್ಲಿ ಯೂಸ್ ಮಾಡ್ತವೆ. ಇನ್ನೊಂದು ಅವರು ಹೇಳಿರೋದು ಆರನೇದು ಏನಂದರೆ, ಇವರು ನೀರಿನ ಬಾಟಲಿಗಳ ಬಗ್ಗೆ ಮಾತಾಡಿದ್ದಾರೆ. ಅಂದರೆ ಇವರು ಬಾಟ್ಲಲ್ಲಿ ಏನು ನೀರು ತುಂಬಿಸ್ಕೊಂಡಿರ್ತಾರೆ, ಇದನ್ನು ಯಾವ ಕಾರಣಕ್ಕೂ ಬೇರೆಯವರಿಗೆ ಶೇರಿಂಗ್ ಮಾಡಲ್ಲ ಅಂತೆ. ಆದರೆ ನಮ್ಮಲ್ಲಿ ಆ ಥರ ಇಲ್ಲ. ನಮ್ಮಲ್ಲಿ ಒಂದು ಬಾಟ್ಲಲ್ಲಿ ನೀರಿದ್ದರೆ ನೂರು ಜನ ಬೇಕಾದರೂ ಕುಡಿತಾರೆ ಹಂಚ್ಕೊಂಡು. ಇದರಲ್ಲಿ ನಮ್ಮಲ್ಲಿ ಭಾರತೀಯರು ತುಂಬ ಒಳ್ಳೆ ಜನಗಳು ಅಂತ ಹೇಳ್ಬೋದು. ಯಾಕಂದರೆ ಈ ಸಂಪ್ರದಾಯ ಒಬ್ಬರು ಬಾಟ್ಲಲ್ಲಿ ಇದ್ದಿದ್ದು ನೀರು ಇನ್ನೊಬ್ರಿಗೆ ಕೊಡಬಾರ್ದು ಅಂತ ಏನಾದರೂ ಸಂಪ್ರದಾಯ ಬಂದರೆ ನಮ್ಮಲ್ಲಿ ಸುಮಾರು ಜನ ನೀರಿಲ್ದಲೇ, ಬಾಯಿಗೆ ನೀರಿಲ್ದಲೇ ರೋಡ್ ರೋಡಲ್ಲಿ ಸತ್ತೋಗ್ಬೋದು. ಹಾಗಾಗಿ ಈ ಯೋಜನೆ ಅಥವಾ ಯೋಚನೆ ಏನು ಒಳ್ಳೆಯದಲ್ಲ ಅನಿಸ್ತದೆ ನನಗೆ. ಮಕ್ಕಳು ಮತ್ತು ತಂದೆ ತಾಯಿ ಒಂದೇ ಬೆಡ್ಡಲ್ಲಿ ಮಲಗ್ತಾರೆ ಅಂತ. ಅಂದರೆ ಈಗ ಎರಡು ಮಕ್ಕಳಿದ್ದಾವೆ, ತಂದೆ ತಾಯಿ ಎರಡು ಜನ ಇದ್ದಾರೆ, ಅವ್ರೇನು ಮಾಡ್ತಾರೆ, ಮಕ್ಕಳನ್ನ ಪ್ರೀತಿಯಿಂದ ತಮ್ಮ ಜೊತೆನೇ ಮಲಗಿಸ್ಕೋತಾರೆ. ಅಮೇರಿಕದಲ್ಲಿ ಆ ಥರ ಇಲ್ಲ ಅಂತೆ. ಅಂದರೆ ಮಕ್ಕಳನ್ನ ಬೇರೆ ರೂಮಲ್ಲಿ ಮಲಗಿಸ್ತಾರಂತೆ. ತಂದೆ ತಾಯಿ ಅಥವಾ ಗಂಡ ಹೆಂಡತಿ ಬೇರೆ ರೂಮಲ್ಲಿ ಮಲಗ್ತಾರಂತೆ. ಇದು ಸಿಸ್ಟಮ್ ಇರೋದು. ನಮ್ಮ ಕಡೆ ಆ ಥರ ಮಾಡೋಕ್ಕಾಗಲ್ಲ. ಯಾಕಂದರೆ ಬೇರೆ ರೂಮಲ್ಲಿ ಮಕ್ಕಳನ್ನ ಹಾಕಿದರೆ ಮತ್ತು ಮಕ್ಕಳು ಮಾರನೇ ದಿವಸ ಹೋಗಿ ಸ್ಟೇಷನ್ನಿಗೆ ಕಂಪ್ಲೇಂಟ್ ಮಾಡಿ ನಮಗೆ ಪ್ರೀತಿ ಕೊಡ್ತಿಲ್ಲ ಅಪ್ಪ ಅಮ್ಮ ಅಂತೇಳಿ ಕಂಪ್ಲೇಂಟ್ ಮಾಡಿದರೂ ಮಾಡ್ಬೋದು, ಹೇಳೋಕ್ಕಾಗಲ್ಲ. ಹಾಗಾಗಿ ನಮ್ಮಲ್ಲಿ ಆ ಥರ ಇಲ್ಲ. ಮತ್ತು ಇವರಿಗೆ ತಾಯಿ ಪ್ರೀತಿ ಗೊತ್ತಿಲ್ಲ ಪಾಪ, ನಾಯಿ ಪ್ರೀತಿ ಇವ್ರಿಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಇವರು ನಾಯಿ ಪ್ರೀತಿ ಅಂದ್ಕೊಂಡಿದ್ದಾರೆ. ಇದು ತಾಯಿ ಪ್ರೀತಿ, ಅದು ತಾಯಿ ಪ್ರೀತಿ ಹಂಗೆ ಇರುತ್ತೆ. ಹಾಕೋರು ತುಂಬ ವಿಚಾರಗಳು ನಮ್ಮಲ್ಲಿ ಅಮೇರಿಕನ್ನರಿಗೂ ನಮಗೂ ಆಗಬರ್ದಲೇ ಇರ್ತಕ್ಕಂಥ ತುಂಬ ವಿಚಾರಗಳು ಇದೆ. ಅದರಲ್ಲಿ ನಿಮಗೊಂದು ಕ್ಲೂ ಕೊಡೋದಾದರೆ ಏನಂದರೆ, ಸಣ್ಣದಿರಬೇಕಾದ್ರೆ ಅಪ್ಪ ಅಮ್ಮ ಆಟ ಆಡ್ತಿದ್ವಿ ನಾವು ಮಕ್ಕಳಲ್ಲಿ, ಆಮೇಲೆ ಅಡುಗೆನೂ ಮಾಡ್ತಾಯಿದ್ವು. ಆ ವಿಚಾರ ಇವ್ರಿಗೆ ಕ್ರಿಶ್ಚಿಯನ್ನಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ನೀವು ಹೇಳಕ್ಕೆ ಹೋಗಬೇಡಿ, ನಾನು ಹೇಳಲ್ಲ. ಇಂಥ ವಿಚಾರಗಳು ನಿಮಗೇನಾದರೂ ಗೊತ್ತಿದ್ದರೆ ಕಾಮೆಂಟ್ ಮುಖೇನ ತಿಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ.